ಹಾಯ್ ಫ್ರೆಂಡ್ಸ್, ಇವತ್ತು ಸೆಟ್ ದೋಸೆ ಕ್ಯಾಪ್ಸಿಕಮ್ ಪಲ್ಯ ಮಾಡ್ತೀನಿ, ನೋಡ್ಕೊಳ್ಳಿ. ಆಮೇಲೆ ಇದು ಫಸ್ಟು ಈಗ ಪಲ್ಯ ಮಾಡ್ತಾ ಇದ್ದೀನಿ ಕ್ಯಾಪ್ಸಿಕಮ್ಮು. ಇದು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ ನೋಡಿ. ಆಮೇಲೆ ಇದಕ್ಕೆ ಏನೇನು ಬೇಕು ಅಂತ ಕ್ಯಾಪ್ಸಿಕಮ್ಮು, ಬಟಾಣಿ, ಆಮೇಲೆ ಈರುಳ್ಳಿ, ಕರಿಬೇವು, ಹಸಿಮೆಣಸಿಕಾಯಿ, ಕೊತ್ತಂಬರಿ, ಹಸಿ ಕೊಬ್ಬರಿ, ಪುಟಾಣಿ ಪುಡಿ, ಗುರಾಳ್ ಪುಡಿ, ಕಡಲೆಬೇಳೆ, ಸಾಂಬಾರು ಪುಡಿ, ಉಪ್ಪು, ಇಷ್ಟು ಐಟಮ್ ಬೇಕ್ರಿ. ನೋಡ್ಕೊಳ್ಳಿ ಎಲ್ಲ. ಒಗ್ಗರಣೆ ಹಾಕ್ತೀನಿ ಇವಾಗ ಎಲ್ಲ ಒಂದೊಂದೇ. ಎಣ್ಣೆ ಕಾದಿದೆ, ನಾನು ಹಾಕಿದ್ದೀನಿ ಸಾಸಿವೆ, ಜೀರಿಗೆ. ಇವಾಗ ಕಡಲೆಬೇಳೆ ಹಾಕ್ತಾ ಇದ್ದೀನಿ ನೋಡಿ, ಎರಡು ಸ್ಪೂನು. ಇದಕ್ಕೆ ಕಡಲೆಬೇಳೆ ಒಗ್ಗರಣೆ ಚೆನ್ನಾಗಿ, ಉದ್ದಿನಬೇಳೆ ಏನು ಬೇಕಾಗಲ್ಲ, ಕಡಲೆಬೇಳೆ ಹಾಕಿದ್ದೀನಿ. ಇದು ಒಂದು ಸ್ವಲ್ಪ ಕೆಮ್ಮ ಕೆಂಪಾದ್ಮೇಲೆ ಕರಿಬೇವು, ಈರುಳ್ಳಿ ಹಾಕ್ಬೇಕ್ರಿ. ಕ್ಯಾಪ್ಸಿಕಮ್ ಗ್ರೇವಿ ರೀ. ಕರಿಬೇವು ಹಾಕ್ತಾ ಇದ್ದೀನಿ, ಈರುಳ್ಳಿ ಹಾಕ್ತಾ ಇದ್ದೀನಿ. ಇದು ಈರುಳ್ಳಿ ಸ್ವಲ್ಪ ಮಾಗಿದ್ಮೇಲೆ ಇದು ಮೆಣಸಿಕಾಯಿ ನಾನು ರುಬ್ಬಿಟ್ಕೊಂಡಿರ್ತೀನಿ ಯಾವಾಗಲೂ ಸ್ವಲ್ಪ, ಅದು ಮೆಣಸಿಕಾಯಿ ಹಾಕ್ತಿದ್ದೀನಿ ರೀ. ಇದು ಕ್ಯಾಪ್ಸಿಕಮ್ ಸಪ್ಪೆ ಇರುತ್ತಲ್ಲ, ಅದಕ್ಕೋಸ್ಕರ ಸ್ವಲ್ಪ ಖಾರ ಹಾಕಬೇಕು. ಒಂದು ಚಿಟಿಕೆ ಅರಿಶಿನ ಹಾಕ್ತೀನಿ ರೀ. ಆಮೇಲೆ ಇದು ಒಗ್ಗರಣೆ ಬೇಯಲಿಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ತೀನಿ, ಆಮೇಲೆ ಸ್ವಲ್ಪ ಹಾಕ್ತೀನಿ. ಈಗ ಸ್ವಲ್ಪ ಹಾಕಿದ್ದೀನಿ, ಒಂದು ಕಾಲು ಸ್ಪೂನ್ ಹಾಕಿದ್ದೀನಿ ಈಗ ಉಪ್ಪು. ಆಮೇಲೆ ಬಟಾಣಿ ಹಾಕ್ತೀನಿ ನೋಡಿ ಇವಾಗ. ಬಟಾಣಿ ಒಗ್ಗರಣೆಗೆ ಹಾಕಿದರೆ ಚೆನ್ನಾಗಿರುತ್ತೆ. ಖಾರನೂ ಹಾಕ್ತೀನಿ ನೋಡಿ, ಖಾರನೂ ಹಾಕಿದ್ದೀನಿ ಇವಾಗ. ಆಮೇಲೆ ಇದು ಸೆಟ್ ದೋಸೆಗೆ ನಿನ್ನೆ ಬೆಳಗ್ಗೆ ಒಂದು ಇದರಲ್ಲಿ ಒಂದು ಕಪ್ಪು ಅಕ್ಕಿ ನೆನೆ ಇಟ್ಟಿದ್ದೆ ರೀ, ಅರ್ಧ ಕಪ್ಪು ಗಟ್ಟಿ ಅವಲಕ್ಕಿ ನೆನೆ ಇಟ್ಟಿದ್ದೆ ರೀ. ಇದರಲ್ಲಿ ಮೆಂತೆ ಒಂದು ಟೀ ಸ್ಪೂನ್ ಮೆಂತೆ ನೆನೆ ಇಟ್ಟಿದ್ದೆ ರೀ. ಅಷ್ಟೇ, ಉದ್ದಿನಬೇಳೆ ಹಾಕಂಗಿಲ್ಲ ರೀ ದೋಸೆಗೆ, ಸೆಟ್ ದೋಸೆಗೆ. ಇವಾಗ ಕ್ಯಾಪ್ಸಿಕಮ್ ಹಾಕ್ತೀನಿ ನೋಡಿ, ಒಗ್ಗರಣೆ ಮಾಡಿದೆ ಅದು. ಇವಾಗ ಕ್ಯಾಪ್ಸಿಕಮ್ ಹಾಕಿ ಕೈ ಆಡಿಸ್ಬೇಕು. ಇದು ಏನು ಜಾಸ್ತಿ ನೀರು ಹಿಡಿಯಲ್ಲ ರೀ, ಸ್ವಲ್ಪ ಹಾಕ್ಬೇಕು. ಸ್ವಲ್ಪ ಮಾಗಿದ್ಮೇಲೆ ಒಂದೆರಡು ಮೂರು ನಿಮಿಷ ಮಾಗಿದ್ಮೇಲೆ ನೀರು ಹಾಕ್ಬೇಕ್ರಿ. ಇದು ನೀರು ಹಾಕ್ತಾ ಇದ್ದೀನಿ ನೋಡಿ, ಸ್ವಲ್ಪ ಒಂದು ಲೋಟ ಇದರಲ್ಲಿ ಇದರಲ್ಲಿ ಒಂದು ಲೋಟ ನೀರು ಹಾಕಿದ್ದೀನಿ, ಕೊಬ್ಬರಿ ಹಾಕಿದ್ದೀನಿ. ಇದು ಕ್ಯಾಪ್ಸಿಕಮ್ ಸ್ವಲ್ಪ ಬೆಂದ ಮೇಲೆ ಇದು ಪುಡಿಗಳು ಹಾಕ್ಬೇಕ್ರಿ, ಪುಡಿ ಕೊತ್ತಂಬರಿ ಎಲ್ಲ ಇದು ಬೆಂದ ಮೇಲೆ ಸ್ವಲ್ಪ ಹಾಕ್ಬೇಕು. ಇದು ಬೇಯಲಿಕ್ಕೆ ಬಿಡ್ತೀನಿ ರೀ. ಬನ್ನಿ, ಇವಾಗ ಇನ್ನೂ ಸ್ವಲ್ಪ ಉಪ್ಪು ಹಾಕ್ತೀನಿ. ಅವಾಗಲೇ ಒಂದು ಕಾಲು ಚಮಚ ಹಾಕಿದ್ದೆ, ಈಗ ಒಂದು ಸ್ಪೂನ್ ಹಾಕ್ತೀನಿ. ಇಷ್ಟು ಉಪ್ಪು ಹತ್ಬೇಕಲ್ಲ, ಒಂಚೂರು ಉಪ್ಪು ಹತ್ತಿದ ಮೇಲೆ ಇದು ಸಾಂಬಾರ ಹಾಕ್ತಿದ್ದೀನಿ ನೋಡಿ. ಸಾಂಬಾರ ಒಂದೂವರೆ ಚಿಕ್ಕ ಚಮಚ ಎರಡು ಸ್ಪೂನ್ ಹಾಕಿದ್ದೀನಿ ರೀ. ಆಮೇಲೆ ಇದು ಗುರಾಳ್ ಪುಡಿ ಹಾಕೀನಿ ರೀ, ಕಡಲೆ ಪುಡಿ ಹಾಕಿದ್ದೀನಿ, ಕೊತ್ತಂಬರಿ. ಆಯ್ತು ರೀ, ಗ್ರೇವಿ ಸೆಟ್ ದೋಸೆಗೆ ಗ್ರೇವಿ ರೆಡಿ ಆಯ್ತು. ನೋಡಿ, ಗ್ರೇವಿ ಎಲ್ಲ ರೆಡಿ ಆಯ್ತು. ಕ್ಯಾಪ್ಸಿಕಮ್ಮು ಬಟಾಣಿ, ಇದು ಕ್ಯಾಪ್ಸಿಕಮ್ಮು ಬಟಾಣಿ ಎರಡರಾಗೂ ವಿಟಮಿನ್ ಸಿ ಇರುತ್ತೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಜಾಸ್ತಿ ಯೂಸ್ ಮಾಡಿ ಎಲ್ರೂ. ಇದು ಆಯಿತು. ಇನ್ನು ನೆಕ್ಸ್ಟ್ ದೋಸೆ ಮಾಡೋಣ. ನೋಡಿ, ಇವಾಗ ದೋಸೆ ಹಾಕ್ತಾ ಇದ್ದೀನಿ. ಈ ಕಂಟೆನ್ಸ್ಟಿ ಇರ್ಬೇಕ್ರಿ ದೋಸೆ ಹಿಟ್ಟು. ಇದು ಬರೀ ಹೇಳಿದ್ನಲ್ಲ, ಒಂದು ಲೋಟ ಅಕ್ಕಿ, ಅರ್ಧ ಲೋಟ ಗಟ್ಟಿ ಅವಲಕ್ಕಿ, ಒಂದು ಟೀ ಸ್ಪೂನು ಇದು ಮೆಂತೆಕಾಳು. ಇಷ್ಟು ಬೆಳಗ್ಗೆ ನೆನೆ ಹಾಕಿ ರಾತ್ರಿ ಉಟ್ಕೊಂಡು ಮರು ದಿವಸ ಬೆಳಗ್ಗೆ ದೋಸೆ ಮಾಡ್ಕೊಳಕ್ಕೆ ಇಷ್ಟು ನೋಡಿ. ನೋಡಿ, ಇವಾಗ ತಿರುವಿ ಹಾಕ್ತಾ ಇದ್ದೀನಿ. ಈ ಕಲರ್ ಬಂದಿದೆ, ಸ್ವೀಟ್ನೆಸ್ ಇರುತ್ತೆ ಇದು ದೋಸೆ. ಈ ಕಲರ್ ಬಂದಿದೆ ನೋಡಿ. ನಿಮ್ಮ ಸೈಜು ಎಷ್ಟಾದ್ರು ಹಾಕೋಬಹುದು. ಇದು ತುಂಬಾ ಸ್ಮೂತ್ ಆಗಿರುತ್ತೆ ದೋಸೆ, ಸ್ವೀಟ್ನೆಸ್ ಇರುತ್ತೆ ಅವಲಕ್ಕಿ ದೋಸೆ. ಅದೇ ಸ್ವೀಟ್ ಇರೋದ್ರಿಂದ ಸ್ವಲ್ಪ ಟೊಮೊಟೊ ಚಟ್ನಿನೂ ಮಾಡೀನಿ, ಕ್ಯಾಪ್ಸಿಕಮ್ ಪಲ್ಯನೂ ಮಾಡೀನಿ. ಸೆಟ್ ದೋಸೆ, ಅವಲಕ್ಕಿ ಅಕ್ಕಿದು ದೋಸೆ ಈ ಥರ ನೀವು ಮಾಡಿಕೊಂಡು ಟೇಸ್ಟ್ ಮಾಡಿ ಕಮೆಂಟ್ ಬಾಕ್ಸಲ್ಲಿ ಹಾಕಿ ಎಲ್ಲ. ಇದು ಸ್ವಲ್ಪ ಅದೇ ಹೇಳಿದ್ನಲ್ವ, ಅವಲಕ್ಕಿ ಹಾಕಿರೋದ್ರಿಂದ ಸ್ವೀಟ್ ಇರುತ್ತೆ, ಅದಕ್ಕೆ ಸ್ವಲ್ಪ ಖಾರ ಚಟ್ನಿ ರೇಷನ್ ಚೆನ್ನಾಗಿರುತ್ತೆ ಅಂತ ಮಾಡಿದ್ದೀನಿ ನೋಡಿ. ಎಲ್ಲರೂ ಪ್ಲೀಸ್ ಲೈಕ್ ಕೊಡಿ, ವ್ಯೂವರ್ಸ್ ಎಲ್ಲ ನೋಡ್ತಾ ಇದ್ದೀರಾ, ಎಲ್ಲರೂ ಲೈಕ್ ಕೊಡಿ ಪ್ಲೀಸ್. ನಮಸ್ತೆ, thank you.